ನಮಸ್ಕಾರ ಸ್ನೇಹಿತರೆ, ಗೃಹಲಕ್ಷ್ಮಿಯರಿಗೆ ಬಿಗ್ ಶಾಕ್ ಅಂತಾನೆ ಹೇಳ್ಬೋದು. ಸುಮಾರು 20 ಲಕ್ಷಕ್ಕಿಂತ ಹೆಚ್ಚಿನ ಫಲಾನುಭವಿಗಳನ್ನ ಗೃಹಲಕ್ಷ್ಮಿ ಯೋಜನೆಯಿಂದ ಹೊರಗಿಡಲಾಗ್ತಾ ಇದೆ. ಯಾಕೆ ಹೊರಗಿಡಲಾಗ್ತಾ ಇದೆ ಅಂದ್ರೆ ನಿಮ್ಮ ರೇಷನ್ ಕಾರ್ಡ್ ಗಳನ್ನ ರದ್ದು ಮಾಡಲಾಗ್ತಾ ಇದೆ. ಸ್ವತಃ ಸಿಎಂ ಅವರೇ ಅಧಿಕೃತವಾಗಿ ಘೋಷಣೆಯನ್ನ ಕೊಟ್ಟಿರ್ತಕ್ಕಂಥದ್ದು. ಈಗಾಗಲೇ ಸುಮಾರು 1 ಕೋಟಿ 28 ಲಕ್ಷ BPL ಹಾಗೂ APL ration ಕಾರ್ಡ್ಗಳಿದಾವೆ. ಅಂತದ್ರಲ್ಲಿ ಸಾಕಷ್ಟು ಅನರ್ಹ ರೇಷನ್ ಕಾರ್ಡ್ಗಳು ಕೂಡ ಇದಾವಂತೆ. ಹಾಗಾಗಿ ಅದನ್ನ ಪತ್ತೆ ಹಚ್ಕೊಂಡು ಎಲ್ಲರ ರೇಷನ್ ಕಾರ್ಡ್ಗಳನ್ನ ರದ್ದು ಮಾಡಿ, ಯಾರು ಅರ್ಹತೆ ಇಲ್ಲ ನೋಡಿ, ಒಂದು ಕ್ಲೂ ಸಿಕ್ಕಿದ್ರು ಸಹಿತ ಅವ್ರನ್ನ ರೇಷನ್ ಕಾರ್ಡ್ ನಿಂದ ಹೊರಗಡೆ ಇಡಿ ಅಂತ ಹೇಳ್ಬಿಟ್ಟು ಸ್ವತಃ ಸಿಎಂ ಅವರೇ ಘೋಷಣೆಯನ್ನ ಕೊಟ್ಟಿರ್ತಕ್ಕಂಥದ್ದು. ಹಾಗಾದ್ರೆ ಆಹಾರ ಇಲಾಖೆ ಇದೇ ಹಾದಿಯನ್ನ ಕಾಯ್ತಾ ಇರ್ತಕ್ಕಂಥದ್ದು. ಅದೇ ರೀತಿಯಾಗಿ ಆರ್ಥಿಕ ಇಲಾಖೆನೂ ಕೂಡ, ಯಾಕಂದ್ರೆ ಸರ್ಕಾರದಿಂದ ಬಹಳಷ್ಟು ನಷ್ಟ ಆಗ್ತಾ ಇದೆ. ಗೃಹಲಕ್ಷ್ಮಿ ಯೋಜನೆಗೆ ಕೊಡ್ಲಿಕ್ಕೆ ಹಣ ಇದೆಯಾ ಇಲ್ವಾ ಅನ್ನುವಂಥದ್ದು ಡೌಟ್ ಕೂಡ ಕ್ರಿಯೇಟ್ ಆಗ್ತಾ ಇದೆ. ಯಾಕಂದ್ರೆ 19ನೇ ಕಂತಿನ ಎಷ್ಟು ದಿನ ಲೇಟ್ ಆಗ್ತಾ ಇದೆ, ಪಿಂಚಣಿ ಸೌಲಭ್ಯ ಕೊಡ್ತಾ ಇಲ್ಲ, ಯಾವುದೇ ವಿದ್ಯಾರ್ಥಿಗಳಿಗೆ ಆ ಒಂದು ಸ್ಕಾಲರ್ಶಿಪ್ ಗಳು ಹೋಗ್ತಾ ಇಲ್ಲ. ಹಾಗಾದ್ರೆ ಈ ಎಲ್ಲ ಹಣ ಕೊಡ್ತಕ್ಕಂತಹ ಯೋಜನೆಗಳಲ್ಲಿ ಯಾವ ಹಣನೂ ಕೂಡ ಹೂಡಿಕೆ ಮಾಡ್ತಾ ಇಲ್ಲ. ಹಾಗಾಗಿ ಈಗ ಗ್ಯಾರಂಟಿ ಯೋಜನೆಗಳಿಗಾಗಿ 51,000 ಕೋಟಿಯನ್ನ ಮೀಸಲಿಟ್ಟಿದ್ರು. ಸೊ ಅದ್ರಲ್ಲಾದ್ರೂ ತೆಗೆದು ಇಲ್ಲಿ ಗೃಹಲಕ್ಷ್ಮಿ ಯೋಜನೆಗೆ ಕೊಡ್ಬೇಕಲ್ವಾ? ಹಾಗಾದ್ರೆ ಅಲ್ಲಿಂದಾನು ಕೂಡ ತೆಗೆದು ಕೊಡ್ತಾ ಇಲ್ಲಪ್ಪ ಅಂದ್ರೆ ಇಲ್ಲಿ ಸರ್ಕಾರದ ಬಳಿ ಹಣ ಇಲ್ಲ ಅಂತ ಹೇಳ್ಬಿಟ್ಟು ಸ್ವತಃ ಜನರ ಅಭಿಪ್ರಾಯ ಬರ್ತಾ ಇದೆ. ಹಾಗಾದ್ರೆ ಬನ್ನಿ, ಈ ಎಲ್ಲ ಮಾಹಿತಿಗಳನ್ನ ನಾವು ತಿಳಿತಾ ಹೋಗೋಣ. ಇಂತಹ ರೇಷನ್ ಕಾರ್ಡ್ ಗಳನ್ನ ರದ್ದು ಮಾಡ್ತಾ ಇದ್ರೆ ಇದಕ್ಕೆ ಹೊಸ ಹೊಸ ರೂಲ್ಸ್ ಗಳು ಏನೇನ್ ಬಂದಿದಾವೆ, ನಮ್ಮ ರೇಷನ್ ಕಾರ್ಡ್ ಉಳಿಬೇಕಂದ್ರೆ ನಾವೇನ್ ಮಾಡ್ಬೇಕು, ಹಾಗಾದ್ರೆ ರೇಷನ್ ಕಾರ್ಡ್ ಚೆಕ್ ಮಾಡೋದು ಹೇಗೆ, ರದ್ದಾಗಿದೆ ಇಲ್ವಾ, ಅಥವಾ BPL ದಿಂದ APL ಗೆ ಕನ್ವರ್ಟ್ ಮಾಡಿದಾರ, ಈ ಎಲ್ಲ ಮಾಹಿತಿಯನ್ನ ಒಂದೊಂದಾಗಿ ನೋಡ್ತಾ ಹೋಗೋಣ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಲಿಲ್ಲ ಅಂದ್ರೆ ಹೊಸ ಹೊಸ ಮಾಹಿತಿಗಳನ್ನ, ಲೇಟೆಸ್ಟ್ ಆಗಿರುವಂತಹ ಅಪ್ಡೇಟ್ ಗಳನ್ನ ತರ್ತಾ ಇರ್ತೀವಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇದು ನಿಮಗೆ ಒಳ್ಳೇದು. ಮತ್ತೆ ಹೊಸ ಹೊಸ ಮಾಹಿತಿಗಳನ್ನ ತಿಳ್ಕೊಳ್ಬಹುದು, ಹೊಸ ಯೋಜನೆಗಳ ಬಗ್ಗೆ ಮಾಹಿತಿ ತಿಳ್ಕೊಂಡ ಒಂದು ಯೋಜನೆಗಳನ್ನ ಪಡ್ಕೊಳ್ಬಹುದು. ಅದಕ್ಕೆ ನೋಟಿಫಿಕೇಶನ್ ಕೂಡ ಆಲ್ ಅಂತ ಸೆಟ್ ಮಾಡಿದ್ರೆ ಪ್ರತಿಯೊಬ್ಬರಿಗೂ ಕೂಡ ವಿಡಿಯೋಗಳು ನೋಟಿಫಿಕೇಶನ್ ಮುಖಾಂತರ ಬಂದು ತಲುಪುತ್ತೆ, ಅಲ್ಲಿಂದ ನೋಡ್ಕೊಳ್ಬಹುದು. ಈಗ ಡೈರೆಕ್ಟ್ ಆಗಿ ಟಾಪಿಕ್ ಗೆ ಬಂದ್ಬಿಡೋಣ ವೀಕ್ಷಕರೇ. ಬಹಳಷ್ಟು ಫಲಾನುಭವಿಗಳು ಈಗಾಗಲೇ ಆಲ್ರೆಡಿ ಗೃಹಲಕ್ಷ್ಮಿ ಯೋಜನೆಯಿಂದ ಹೊರಗಿದ್ದಾರೆ. ಯಾಕಂದ್ರೆ BPL ration card ಇತ್ತು, APL ration card ಇತ್ತು, ಎಲಿಜಿಬಲ್ ಇದಾರಾ ಇಲ್ವಾ ಅನ್ನೋಂಥದ್ದನ್ನ ಚೆಕ್ ಮಾಡುವಂತಹ ಸಂದರ್ಭದಲ್ಲಿ ಹೋದ ವರ್ಷ ಜೂನ್ ಇಟ್ಕೊಂಡು ಸ್ಟಾರ್ಟ್ ಇದೆ, ಇಲ್ಲಿ ಡಿಸೆಂಬರ್ ವರ್ಗೂ ಕೂಡ ಎಂಡ್ ಮಾಡಿದ್ರು. ಅಲ್ಲಿ ಸಾಕಷ್ಟು ರೇಷನ್ ಕಾರ್ಡ್ ಗಳನ್ನ ರದ್ದು ಮಾಡಿದ್ರು. ನೆಕ್ಸ್ಟ್ 16, 17, 18 ಕಂತುಗಳನ್ನ ಹಾಕಿದ್ರು, ಅಲ್ಲೇನ್ ರೇಷನ್ ಕಾರ್ಡ್ ಚೆಕ್ ಮಾಡಿರ್ಲಿಲ್ಲ. ಈಗ ಮತ್ತೆ ರೇಷನ್ ಕಾರ್ಡ್ ಅನ್ನ ಚೆಕ್ ಮಾಡ್ತಾ ಇದ್ದಾರೆ. ಮತ್ತೆ ಅಧಿಕೃತವಾಗಿ ಸಿಎಂ ಅವರು ಘೋಷಣೆಯನ್ನ ಕೊಟ್ಟಿರ್ತಕ್ಕಂಥದ್ದು, ಬಹಳಷ್ಟು ಫಲಾನುಭವಿಗಳು ಮತ್ತೆ ಸಿಗ್ತಾ ಇದಾರಂತೆ. ಹಾಗಾದ್ರೆ ಇಲ್ಲಿ ಎಂತಹ ರೇಷನ್ ಕಾರ್ಡ್ ಗಳನ್ನ ರದ್ದು ಮಾಡ್ತಾ ಇದ್ದಾರೆ? ಈಗ ಒಂದು ಕುಟುಂಬ ವಾರ್ಷಿಕವಾಗಿ ಮತ್ತಷ್ಟು ಡೆವಲಪ್ಮೆಂಟ್ ಆಗ್ತಾ ಇರತ್ತೆ, ವರ್ಷದಿಂದ ವರ್ಷಕ್ಕೆ ಹೆಚ್ಚಿನ ಪ್ರಮಾಣದಲ್ಲಿ ಬೆಳವಣಿಗೆ ಆಗ್ತಾ ಇರತ್ತೆ. ಹೊಸ ಹೊಸ ಬೈಕ್ ಗಳನ್ನ ಖರೀದಿ ಮಾಡೋರ್ಲಿ ಅಥವಾ ಕಾರ್ ಗಳನ್ನ ಖರೀದಿ ಮಾಡೋದಾಗಿರ್ಲಿ, ಅಥವಾ ಮನೆಯಲ್ಲಿ ಯಾರಾದ್ರೂ ನೌಕರಿಯನ್ನ ಹಿಡಿಯೋದಾಗಿರ್ಲಿ, ಸರ್ಕಾರಿ ನೌಕರಿ ಆಗ್ತಾ ಇರತ್ತೆ, ಅಂತಹ ಒಂದು ರೇಷನ್ ಕಾರ್ಡ್ ಗಳನ್ನು ಕೂಡ ರದ್ದು ಮಾಡ್ತಾ ಇರ್ತಾರೆ. ಇದು ಗಮನದಲ್ಲಿರ್ಲಿ, ಬಹಳಷ್ಟು ಜನರಿಗೆ ಇದು ಗೊತ್ತಿಲ್ಲ. ಸರ್ಕಾರಿ ನೌಕರಿ ಆಗ್ತಾ ಇದ್ರೆ ನಿಮ್ಗೆ ರೇಷನ್ ಕಾರ್ಡ್ ಸಿಗೋದಿಲ್ಲ, BPL ಸಿಗೋದಿಲ್ಲ, APL ಸಿಗೋದಿಲ್ಲ, ಓಕೆನಾ? ಸೊ ಬಹಳಷ್ಟು ಜನರದು ಕೂಡ ಗೌರ್ಮೆಂಟ್ ಜಾಬ್ ಆಗ್ತಾ ಇರತ್ತೆ. ಹಾಗಾಗಿ ಈಗ ವಾರ್ಷಿಕವಾಗಿ ಅದನ್ನ ತೆಗೆದುಕೊಳ್ತಾರೆ. 2023ರಲ್ಲಿ 70,000ಕ್ಕಿಂತ ಹೆಚ್ಚಿನ ರೇಷನ್ ಕಾರ್ಡ್ಗಳು ಕೂಡ ರದ್ದಾಗಿದ್ವು. ನಮ್ಮ ಕರ್ನಾಟಕ ರಾಜ್ಯದಲ್ಲಿ 70,000ಕ್ಕಿಂತ ಹೆಚ್ಚಿನ ಜನರ ಒಂದು ಸರ್ಕಾರಿ ನೌಕರಿಗಳಾಗಿದ್ವು. ಈ 2024ರಲ್ಲಿ ಎಂಡ್ಗೆ ಆಗಿತ್ತು, ಈಗಾಗಲೇ ಎಂಡ್ ಆಗಿದೆ. ಅದನ್ನ ಎಷ್ಟು ಅಂತ ಈಗ ಅನೌನ್ಸ್ ಮಾಡಿಲ್ಲ. ಆದ್ರೆ ಸುಮಾರು ಅದು ಕೂಡ ಒಂದು 50,000ಕ್ಕಿಂತ ಹೆಚ್ಚಿನ ಫಲಾನುಭವಿಗಳ ಒಂದು ರೇಷನ್ ಕಾರ್ಡ್ಗಳು ರದ್ದಾಗಿರತ್ತೆ. ಅದೇ ಸಪರೇಟ್ ಆಗಿ ಬರೀ ನೌಕರಿ ಹೊಂದಿರುವಂತವರಿಗೆ. ಇನ್ನು ಬೇರೆ ಬೇರೆ ಕಾರ್ಗಳನ್ನ ಖರೀದಿ ಮಾಡೋದಾಗಿರ್ಲಿ, ಈಗ ಹೊಸ ಟ್ರ್ಯಾಕ್ಟರ್ ಗಳನ್ನ ಖರೀದಿ ಮಾಡೋರ್ಲಿ, ಅಂತವರಿಗೆ BPL BPL ಸಿಗೋದಿಲ್ಲ. ಅವರಿಗೆ APL ಸಿಗತ್ತೆ ಅಥವಾ APL ಗಿಂತನೂ ಅಂತ್ಯೋದಯ ಸಿಗತ್ತೆ. BPL APL ಗೆ ಇದ್ದವರಿಗೆ ಮಾತ್ರ ಗೃಹಲಕ್ಷ್ಮಿ ಹಣ ಇದೆ, ಇನ್ನು ಉಳಿದಂತವರಿಗಿಲ್ಲ ಅಲ್ಲ. ಅದಕ್ಕೋಸ್ಕರ ನಿಮ್ಮ ರೇಷನ್ ಕಾರ್ಡು ನೀವು ಎಲಿಜಿಬಲ್ ತಕ್ಕಂತೆ ಸಿಗ್ತಾ ಇರತ್ತೆ, ವರ್ಷದಿಂದ ವರ್ಷಕ್ಕೆ ಬೆಳವಣಿಗೆ ಕೂಡ ಆಗ್ತಾ ಇರತ್ತೆ. ಇಲ್ಲಿ ನಾವು ಒಂದೊಂದಾಗಿ ನೋಡ್ತಾ ಹೋಗೋಣ. ಮೊದಲನೇದಾಗಿ ಕುಟುಂಬದ ವಾರ್ಷಿಕ ಆದಾಯವನ್ನು ಕೂಡ ಇನ್ಕಮ್ ಕಾಸ್ಟ್ ಅಪ್ಡೇಟ್ ಮಾಡ್ಲಿಕ್ಕೆ ಹೋದ್ರೆ ಅದು ಕೂಡ ಹೆಚ್ಚಳ ಮಾಡಿ ಕೊಡ್ತಾರೆ, ಹೌದಲ್ವಾ? ನಿಮ್ಮ ಹೊಲ ಗದ್ದೆಗಳನ್ನ ಅಳೆದುಕೊಂಡು ನಿಮಗೆ ಒಂದು ರೇಷನ್ ಕಾರ್ಡ್ ಗಳನ್ನ ಕೊಡಲಾಗ್ತದೆ, ಇನ್ಕಮ್ ಕಾಸ್ಟ್ ಅನ್ನ ಕೊಡ್ಲಾಗ್ತದೆ, ಇನ್ಕಮ್ ಕಾಸ್ಟ್ ಮೇಲೆ ರೇಷನ್ ಕಾರ್ಡ್ ಗಳನ್ನ ಕೊಡ್ಲಾಗ್ತದೆ. ಅದೇ ರೀತಿಯಾಗಿ ಆ ಒಂದು ಆದಾಯ 1,70,000ಕ್ಕಿಂತ ಹೆಚ್ಚಿನ ಆದಾಯ ಏನಾದ್ರೂ ಬಂದ್ರೆ BPL ನಿಂದ APL ಗೆ ಕನ್ವರ್ಟ್ ಮಾಡ್ತಾರೆ, ಅಥವಾ ರೇಷನ್ ಕಾರ್ಡ್ ಅನ್ನ ಕೊಡೋದಿಲ್ಲ. ಇನ್ನು 4 ಚಕ್ರ ವಾಹನ ಯಾರ್ಯಾರು ಹೊಂದಿರ್ತೀರಿ, ಬಹಳಷ್ಟು ಜನ ಡೆವಲಪ್ಮೆಂಟ್ ಆಗ್ತಾ ಇರ್ತೀರಿ, ನಿಮ್ಮ ಕಾರುಗಳನ್ನ ಖರೀದಿ ಮಾಡ್ತಾ ಇರ್ತೀರಿ. ಅಂತಹ ಒಂದು ಕಾರುಗಳನ್ನ ಈಗ ವೈಯಕ್ತಿಕವಾಗಿ ಕಾರ್ ಖರೀದಿ ಮಾಡ್ತೀರಿ ಮನೆಯ ಉಪಯೋಗಕ್ಕೋಸ್ಕರ, ನನ್ನ ಸ್ವಂತ ಉಪಯೋಗಕ್ಕೋಸ್ಕರ, ಅಂತಹವರ ರೇಷನ್ ಕಾರ್ಡ್ ಕೂಡ ರದ್ದಾಗತ್ತೆ. ಅದರಲ್ಲಿ ವೈಟ್ ಬೋರ್ಡ್, ಯೆಲ್ಲೋ ಕಾರ್ಡ್ ಅಂತ, ಯೆಲ್ಲೋ ಬೋರ್ಡ್ ಅಂತ ಬರುತ್ತೆ. ನಿಮಗೆ ಹೇಳಿದೀನಿ ಬಹಳಷ್ಟು ವಿಡಿಯೋದಲ್ಲಿ, ಆದ್ರೂ ಒಂದ್ ಸ್ವಲ್ಪ ನಿಮಗೆ ಮಾಹಿತಿ ಕೊಡ್ಬೇಕು, ಒಂದೇ ವಿಡಿಯೋದಲ್ಲಿ ಕ್ಲಿಯರ್ ಆಗಿ ತಿಳಿಸ್ಕೊಡ್ತೀನಿ ಕೇಳಿ. ಯೆಲ್ಲೋ ಬೋರ್ಡ್ ಕಾರ್ ಅಂತ ಬರುತ್ತೆ, ವೈಟ್ ಬೋರ್ಡ್ ಕಾರ್ ಅಂತ ಬರುತ್ತೆ. ವೈಟ್ ಬೋರ್ಡ್ ಕಾರ್ ಅಂತ ಅಂದ್ರೆ ನಮ್ಮ ಸ್ವಂತ ಪರ್ಸನಲ್ ಯೂಸ್ಗೋಸ್ಕರ, ನನ್ನ ಮನೆಯ ಯೂಸ್ಗೋಸ್ಕರ ನಾನು ಬಳಸ್ತಾ ಇರ್ತೀನಿ, ಅಂತಹ ರೇಷನ್ ಕಾರ್ಡ್ಗಳು ರದ್ದಾಗತ್ತೆ. ಅದು ನನ್ನ ಸ್ವಂತ ಉಪಯೋಗಕ್ಕೋಸ್ಕರ ಅದನ್ನ ವೈಟ್ ಬೋರ್ಡ್ ಕಾರ್ ಅಂತ ಕರೀತಾರೆ. ಇನ್ನು ಯೆಲ್ಲೋ ಬೋರ್ಡ್ ಕಾರ್ ಅಂದ್ರೆ ನನ್ನ ದಿನನಿತ್ಯದ ಉದ್ಯೋಗಗಳಿಗೋಸ್ಕರ, ಉದ್ಯೋಗ ಮಾಡ್ಕೊಂಡು ನನ್ನ ಸಂಸಾರವನ್ನ ನಡೆಸ್ತಾ ಇರ್ತೀನಿ, ಅದರಿಂದ ನನ್ನ ಜೀವನವನ್ನ ನಡೆಸ್ತಾ ಇರ್ತೀನಿ, ಅದಕ್ಕೋಸ್ಕರ ಅದನ್ನ ಯೆಲ್ಲೋ ಬೋರ್ಡ್ ಕಾರ್ ಅಂತ ಕರೀತಾರೆ. ಮತ್ತೆ ಅದನ್ನ ಲೋನ್ ಮೇಲೆ ಕೂಡ ತೆಗೆದುಕೊಂಡಿರ್ತೀವಿ, ಹಾಗಾಗಿ ಅದನ್ನ ಯೆಲ್ಲೋ ಬೋರ್ಡ್ ಕಾರ್ ಅಂತ ಕರೀತಾರೆ. ಅದಕ್ಕೆ BPL ದಿಂದ APL ಗೆ ಕನ್ವರ್ಟ್ ಮಾಡ್ತಾರೆ ಅಷ್ಟೇ, APL ದಿಂದನೂ ಕೂಡ ತೆಗೆದಾಕೋದಿಲ್ಲ, ಇದು ತಲೆಯಲ್ಲಿ ಇರ್ಲಿ. ಇನ್ನು IT returns, ಇದು ಎಲ್ಲರಿಗೂ ಕೂಡ ಗೊತ್ತಿರುವಂತಹ ವಿಷಯ. GST pair ಅದು ಕೂಡ ಗೊತ್ತಿರುವಂತಹ ವಿಷಯ. ಇನ್ನು ಹಳ್ಳಿಯಲ್ಲಿ 3 ಹೆಕ್ಟರ್ ಭೂಮಿಗಿಂತ ಅಥವಾ ಅದಕ್ಕಿಂತ ಹೆಚ್ಚಿನ ಭೂಮಿಯನ್ನ, ವನಭೂಮಿ ಇರ್ಲಿ ಅಥವಾ ನೀರಾವರಿ ಭೂಮಿ ಇರ್ಲಿ, ಯಾವುದೇ ಭೂಮಿ ಇದ್ರೂ ಸಹಿತ ನಿಮ್ಮ ಹತ್ರ ಭೂಮಿ ಇದ್ರೆ ನಿಮ್ಮ ರೇಷನ್ ಕಾರ್ಡ್ ಕೂಡ ರದ್ದಾಗೋದು ನಿಶ್ಚಿತ. 100% ರದ್ದಾಗತ್ತೆ. BPL ಸಿಗೋದಿಲ್ಲ, APL ಸಿಗೋದಿಲ್ಲ. BPL ದಿಂದ APL ಗೆ ಡಿಫರೆನ್ಸ್ ಏನಿದೆ ಅಂತ ನೀವು ಕೇಳ್ಬೋದು. ಗೃಹಲಕ್ಷ್ಮಿಯಲ್ಲಿ ಏನು ಡಿಫರೆನ್ಸ್ ಇಲ್ಲ, ಅನ್ನಭಾಗ್ಯದಲ್ಲಿ ಏನ್ ಡಿಫರೆನ್ಸ್ ಇಲ್ಲ. ಆದ್ರೆ BPL APL ಗೆ ಮುಖ್ಯವಾಗಿ ಬೇರೆ ಬೇರೆ ಸ್ಕೀಮ್ಸ್ ಗಳಲ್ಲಿ, ಈಗ ಉದಾಹರಣೆ ಕೇಂದ್ರದಿಂದ ಬಂದಿರತಕ್ಕಂತಹ ಆಯುಷ್ಮಾನ್ ಕಾರ್ಡ್ ಅನ್ನ ತೆಗೆದುಕೊಳ್ಳೋಣ. ಆಯುಷ್ಮಾನ್ ಕಾರ್ಡ್ ಅಂದ್ರೆ ನಿಮಗೆ ಫ್ರೀ ಆಗಿ ಚಿಕಿತ್ಸೆ ಸಿಗ್ತಾ ಇರತ್ತೆ. ಯಾವ್ದಾದ್ರು ಆಪರೇಷನ್ ಗಳನ್ನ ಮಾಡಿಸ್ಕೊಳ್ತಾ ಇರ್ತೀರಿ, ಶಸ್ತ್ರ ಚಿಕಿತ್ಸೆಗಳನ್ನ ಮಾಡಿಸ್ಕೊಳ್ತಾ ಇರ್ತೀರಿ, ಕ್ಯಾನ್ಸರ್ ರೋಗಿಗಳಿಗಾಗಿರ್ಲಿ ಅಥವಾ ಕಿಡ್ನಿ ಫೇಲ್ಯೂರ್ ಆಗಿರ್ಲಿ, ಇನ್ನಿತರ ಅನಾರೋಗ್ಯದಿಂದ ಬಳತಕ್ಕಂತಹ ರೋಗಿಗಳಿಗೆ 5 ಲಕ್ಷ ರೂಪಾಯಿ BPL ration card ದಿಂದ ಫ್ರೀಯಾಗಿ ಚಿಕಿತ್ಸೆ ಪಡ್ಕೊಳ್ಬಹುದು. ಇನ್ನು APL ಇದ್ದವರಿಗೆ 3 ಲಕ್ಷ ರೂಪಾಯಿ ಫ್ರೀಯಾಗಿ ಚಿಕಿತ್ಸೆ ಪಡ್ಕೊಳ್ಬಹುದು. ಇಲ್ಲೇ ನೋಡಿ 2 ಲಕ್ಷ ರೂಪಾಯಿ ಡಿಫರೆನ್ಸ್ ಆಯ್ತು. ಯಾಕಂದ್ರೆ BPL ಬಡತನ ರೇಖೆಗಿಂತ ಕೆಳಗಡೆ ಇರ್ತಕ್ಕಂಥವರು, APL ration card ಬಡತನ ರೇಖೆಗಿಂತ ಒಂದ್ ಸ್ವಲ್ಪ ಮೇಲ್ಗಡೆ ಇರ್ತಕ್ಕಂಥವರು, ಬಡತನ ರೇಖೆಯಲ್ಲಿ ಇರ್ತಕ್ಕಂಥವ್ರು ಅಂತ ನಾವು ಹೇಳ್ಬೋದು. ಅದಕ್ಕೋಸ್ಕರ ಅವರಲ್ಲಿ ಡಿಫರೆನ್ಸ್ ಕಾಣಿಸುತ್ತೆ. ಇದೇ ರೀತಿ ಬೇರೆ ಬೇರೆ ಯೋಜನೆಗಳಲ್ಲಿ ಕೂಡ BPL ಗೆ APL ಗೆ ಡಿಫರೆನ್ಸ್ ಕಾಣಿಸುತ್ತೆ. ಯಾಕಂದ್ರೆ ಅತಿ ಬಡವರು BPL ಅಲ್ಲಿ ಇರ್ತಾರೆ, APL ನಲ್ಲಿ ಒಂದ್ ಸ್ವಲ್ಪ ಲೆವೆಲ್ ದಲ್ಲಿ ಇರ್ತಾರೆ. ಅದಕ್ಕೋಸ್ಕರ ಅವ್ರಿಗೆ ಇಂತಿಷ್ಟು ಅಂತ ಕೊಟ್ರೆ, ಈಗ ಯಾವುದೇ ಒಂದು ಸಾಲ ಕೊಡ್ತಾ ಇದೆ ಅಂತ ಅನ್ಕೊಳ್ಳಿ ಸರ್ಕಾರ, BPL ಗೆ ಫ್ರೀ ಆಗಿ ಸಾಲ ಕೊಡತ್ತೆ. ಅಥವಾ ಈಗ 1 ಲಕ್ಷ ರೂಪಾಯಿ ಕೊಟ್ಟಪ್ಪ ಅಂದ್ರೆ 50,000 ನೀವು ವಾಪಸ್ ಆಗಿ ಸರ್ಕಾರಕ್ಕೆ ಕಟ್ಟಬೇಕು, ಇನ್ನು 50,000 ನಿಮ್ಗೆ ಸಬ್ಸಿಡಿ ನಿಮ್ಗೆ ಫ್ರೀ ಆಗಿ ಕೊಡ್ತೇವೆ ಅಂತ ಹೇಳುತ್ತೆ. ಆದ್ರೆ ಈ ಕಡೆ APL ದವರಿಗೆ ನಿಮಗೆ 1 ಲಕ್ಷ ರೂಪಾಯಿ ಕೊಡ್ತೀವಿ, 1 ಲಕ್ಷ ರೂಪಾಯಿನ ನೀವು ಕಟ್ಟಬೇಕು ಅಥವಾ 70,000ನಾದ್ರೂ ನೀವು ಕಟ್ಟಬೇಕಂತ ಕೊಡ್ತಾರೆ. ಆದ್ರೆ ಅದಕ್ಕೆ ಏನು ಬಡ್ಡಿ ವಿಧಿಸೋದಿಲ್ಲ, ನೀವು ಆರಾಮಾಗಿ ಕಟ್ಬೋದು. ಇಬ್ಬರೂ ಕೂಡ ಒಳ್ಳೆಯ ಡಿಸಿಷನ್, ಒಳ್ಳೆಯದ ಒಂದು ರೀತಿಯಲ್ಲಿ ನಿಮಗೆ ಸಾಲ ಕೊಡ್ತಾರೆ. ಆದ್ರೆ ಡಿಫರೆನ್ಸ್ ಕಾಣಿಸುತ್ತೆ ಎರಡೂದರ ಮಧ್ಯದಲ್ಲಿ. ನಿಮ್ಗೆ ಅರ್ಥ ಆಗಿದೆ ಅಂತ ಅನ್ಕೊಳ್ತೀನಿ. ಇನ್ನು ಗೌರ್ಮೆಂಟ್ ಜಾಬ್ಸ್ ಅಂತ ನಾನು ಹೇಳಿದ್ದೀನಿ. ನಗರ ಪ್ರದೇಶದಲ್ಲಿ ಸಿಟಿ ಸೈಡ್ 1,000 ಚದರ ಮೀಟರ್ಕ್ಕಿಂತ ಹೆಚ್ಚಿನ ಮನೆಯನ್ನ ಹೊಂದಿದ್ದೆ ಆದ್ರೆ, ಆ ಒಂದು ಸ್ವಂತ ಮನೆಯನ್ನ ಹೊಂದಿದೆ ಆದ್ರೆ, ಅದು ಬಾಡಿಗೆನಾದ್ರೂ ಕೂಡ ಏನಾದ್ರೂ ಮಾಡಿ ಒಟ್ಟಾರೆಯಾಗಿ ನಿಮ್ಮ ಹೆಸರಲ್ಲೇ ಮನೆ ಇದ್ರೆ ಆ ಒಂದು ರೇಷನ್ ಕಾರ್ಡ್ ಕೂಡ ರದ್ದಾಗೋದು ನಿಶ್ಚಿತ. ಸೊ ಇಂತಹ ಎಲ್ಲಾ ಒಂದು ರೂಲ್ಸ್ ಗಳಿದಾವೆ. ಇದನ್ನ ಬಿಟ್ಟು ನಿಮಗೆ ಗೊತ್ತಿರ್ತಕ್ಕಂಥ ಎಲ್ಲ ರೂಲ್ಸ್ ಗಳು ಒಂದಾದ್ಮೇಲೆ ಒಂದು ತಂದು ರೇಷನ್ ಕಾರ್ಡ್ ಗಳನ್ನ ರದ್ದು ಮಾಡ್ಲಿಕ್ಕೆ ಸರ್ಕಾರ ಮುಂದಾಗ್ತಾನೆ ಇದೆ. ಯಾಕಂದ್ರೆ ಆ ಸರ್ಕಾರಕ್ಕೆ ಲಾಸ್ ಆಗ್ಬಾರ್ದು. ಮತ್ತೆ ಈಗ ಆರ್ಥಿಕ ಪರಿಸ್ಥಿತಿ ಮೊದಲೇ ಹದಗೆಟ್ಟಿರ್ತಕ್ಕಂಥದ್ದು ಇನ್ನೂ ಕೂಡ ಹದಗೆಟ್ಟಬಾರ್ದು. ಯಾರು ಎಲಿಜಿಬಲ್ ಇರ್ತಾರೆ ಅವ್ರಿಗೆ ಮಾತ್ರ ಹೋದ್ರೆ ಸಾಕು ಅಂತಕ್ಕಂತಹ ಇಲ್ಲಿ ಪ್ರಕ್ರಿಯೆ ನಡೀತಾ ಇದೆ. ಸೊ ಇದು ಒಂದು ಒಳ್ಳೆಯ ವಿಚಾರ. ಯಾರು ಎಲಿಜಿಬಲ್ ಇರ್ತಾರೆ ಅವ್ರಿಗೆ ಮಾತ್ರ ಹಾಕ್ಬೇಕು. ಆದ್ರೆ ಡೆಫಿನೆಟ್ಲಿ ಹಣ ಹಾಕ್ಬೇಕಲ್ವಾ. ಈಗ 19, 20ನೇ ಕಂತಿನ ಹಣ ಪೆಂಡಿಂಗ್ ಏನೇ ಉಳಿದಿದೆ. ಈಗ ಮತ್ತೆ 21 ಕಂತು ಕೂಡ ಸತತ 3 ಕಂತುಗಳು ಕೂಡ ಹಾಕ್ಬೇಕಾಗತ್ತೆ. ಸೊ ಹಾಗಾಗಿ ಈಗ ನೋಡಿ, ಬರೀ ಜನವರಿ ತಿಂಗಳದ 18ನೇ ಕಂತಿನ ಹಣ ಮಾತ್ರ ಜಮಾ ಆಗಿದೆ. ಫೆಬ್ರವರಿ, ಮಾರ್ಚ್, ಇದು ಏಪ್ರಿಲ್ ಕೂಡ ಎಂಡ್ ಆಯ್ತು. ಏಪ್ರಿಲ್ ಕೂಡ ಹಣ ಹಾಕ್ಬೇಕಾಗತ್ತೆ. ಟೋಟಲಿ 3 ತಿಂಗಳ ಹಣ ಇಲ್ಲಿ ಸರ್ಕಾರ ಕೊಡ್ಬೇಕಾಗತ್ತೆ. ಅದೇ ರೀತಿಯಾಗಿ ಈಗ ಬೇರೆ ಬೇರೆ ಈಗ ಯುವನಿಧಿ ಅಂತೂ ಹೇಳಿಕ್ ಸಾಧ್ಯ ಇಲ್ಲ, ಯಾರಿಗೂ ಕೂಡ ಹಣ ಹೋಗ್ತಾನೆ ಇಲ್ಲ. ಈಗ ನಡೀತಾ ಇರ್ತಕ್ಕಂಥದ್ದು ಗೃಹಲಕ್ಷ್ಮಿ, ಗೃಹಜ್ಯೋತಿ, ಅದೇ ರೀತಿಯಾಗಿ ಶಕ್ತಿ ಯೋಜನೆಯಲ್ಲಿ ಮುಖ್ಯವಾಗಿ ನಡೀತಾ ಇರ್ತಕ್ಕಂಥದ್ದು. ಈ ಯೋಜನೆ ಬಿಟ್ಟು ಬೇರೆ ಯೋಜನೆಗಳಲ್ಲಿ ಹಣ ಸಿಗ್ತಾ ಇಲ್ಲ. ಈಗ ಅನ್ನಭಾಗ್ಯದಲ್ಲಿ ಅಕ್ಕಿ ಕೊಡ್ತಾ ಇದಾರೆ, ಅದು ಅಷ್ಟು ಕ್ಲಿಯರ್ ಆಗಿದೆ. ಈಗ ಯುವ ನಿಧಿ ಅಂತೂ ಯಾವ ವಿದ್ಯಾರ್ಥಿಗಳಿಗೂ ಕೂಡ ಹಣ ಹೋಗಿಲ್ಲ. ಆದಷ್ಟು ಆ ಸ್ಕಾಲರ್ಶಿಪ್ ನಾದ್ರೂ ಹಾಕಿ ಅಂತ ಬಹಳಷ್ಟು ವಿದ್ಯಾರ್ಥಿಗಳು ಕೂಡ ಕಮೆಂಟ್ ಮಾಡಿದ್ರು. ಅದು ಇದ ಶಾಲಾಭ್ಯಾಸಕ್ಕೆ ಸ್ಕಾಲರ್ಶಿಪ್ ನಾದ್ರೂ ಕೊಟ್ರೆ ಬೆಟರು. ಆದ್ರೆ ಸರ್ಕಾರ ಇನ್ನು ಕೂಡ ಯಾವ ಒಂದು ಸ್ಕಾಲರ್ಶಿಪ್ ಬಗ್ಗೆನೂ ಕೂಡ ಮಾಹಿತಿ ಕೊಟ್ಟಿಲ್ಲ. ವೇಟ್ ಮಾಡಿ ನೋಡೋಣ, ಇನ್ನು ಮುಂದಿನ ದಿನಗಳಲ್ಲಾದ್ರೂ ಕೊಡತ್ತಾ ಇಲ್ವಾ ಅನ್ನೋಂಥದ್ದನ್ನ. ಈಗ ಮೊದಲು ಕೊಡ್ತಾ ಇತ್ತು ಬಿಜೆಪಿ ಸರ್ಕಾರ ಇದ್ದಾಗ, ಲೇಬರ್ ಕಾರ್ಡ್ ಸ್ಕಾಲರ್ಶಿಪ್ ಮುಖಾಂತರ SSP scholarship ಮತ್ತು ಬೇರೆ ಸ್ಕಾಲರ್ಶಿಪ್ ಮಿಕ್ಸ್ ಮಾಡಿ ನಿಮಗೆ ಆ ಒಂದು ಲೇಬರ್ ಕಾರ್ಡ್ ಮುಖಾಂತರ ನಿಮಗೆ ಒಂದು 25,000 ಡಿಗ್ರಿ ವಿದ್ಯಾರ್ಥಿಗಳಿಗೆ 30,000ವರೆಗೂ ಕೂಡ ಕೊಡ್ತಾ ಇತ್ತು. ಸೊ ಈಗ ಯಾರು ಹೈಸ್ಕೂಲ್ ಕಲಿತಾ ಇದ್ರೆ ಅವ್ರಿಗಂತೂ 10ರಿಂದ 15,000ವರೆಗೂ ಕೂಡ ಸಿಗ್ತಾ ಇತ್ತು. ಈಗ ನಿಮ್ಮ ಎಜುಕೇಶನ್ ಮೇಲೆ ನಿಮಗೆ ಆ ಒಂದು ಲೇಬರ್ ಕಾರ್ಡ್ ಮುಖಾಂತರ ಸಿಗ್ತಾ ಇತ್ತು. ಯಾರು ಲೇಬರ್ ಕಾರ್ಡ್ ಅನ್ನ ಹೊಂದಿದ್ದೀರಿ ಅವರಿಗೆಲ್ಲರಿಗೂ ಕೂಡ ಅವರ ವಿದ್ಯಾರ್ಥಿಗಳಿಗೆ, ಅವರ ಮಕ್ಕಳಿಗೆ ಸ್ಕಾಲರ್ಶಿಪ್ ಸಿಗ್ತಾ ಇತ್ತು. ಓಕೆನಾ? ಇದರ ಬಗ್ಗೆ ಕ್ಲಾರಿಟಿ ಕೊಟ್ಟಿದ್ದೀನಿ. ಇನ್ನು ವೀಕ್ಷಕರೇ, ಸುಮಾರು ನಿಮ್ಮ ರೇಷನ್ ಕಾರ್ಡ್ಗಳು ರದ್ದಾಗಿದೆ ಇಲ್ವಾ ಹೇಗೆ ಚೆಕ್ ಮಾಡ್ಕೊಳ್ಳೋದು ಅನ್ನುವಂಥದ್ದು ಹೇಳೋದಾದ್ರೆ, ಆ ಆಹಾರ ಇಲಾಖೆ ವೆಬ್ಸೈಟ್ಗೆ ಹೋಗಿ ನೀವು ಚೆಕ್ ಮಾಡ್ಕೊಳ್ಬಹುದು. ಈಗಾಗಲೇ ನಾನು ಸಾಕಷ್ಟು ವಿಡಿಯೋಗಳಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಆ ಒಂದು ವಿಡಿಯೋ ಲಿಂಕ್ ಅನ್ನ ಡಿಸ್ಕ್ರಿಪ್ಷನ್ ಅಲ್ಲಿ ಕೂಡ ಕೊಟ್ಟಿರ್ತೀನಿ. ಇದರಲ್ಲೇ ತಿಳಿಸ್ಬೇಕಂದ್ರೆ ಬಹಳ ಲಾಂಗ್ ಆಗುತ್ತೆ. ಅದಕ್ಕೋಸ್ಕರ ಆ ಒಂದು ವಿಡಿಯೋನ ನೋಡ್ಕೊಂಡ್ರೆ ನಿಮ್ಗೆ ಕ್ಲಾರಿಟಿ ಸಿಗುತ್ತೆ. ಅಥವಾ ನೀವು ಏನಾದ್ರೂ ಗ್ರಾಮವನ್ನು ಕರ್ನಾಟಕವನ್ನುಗಳಿಗೆ ಹೋಗಿದ್ದೆ ಆದ್ರೆ ಅಲ್ಲಿ ನೀವು ಚೆಕ್ ಮಾಡ್ಕೊಳ್ಬಹುದು. BPL ದಿಂದ APL ಗೆ ಕನ್ವರ್ಟ್ ಆಗಿದೆ ಅದು ಕೂಡ ಗೊತ್ತಾಗತ್ತೆ, ಅಥವಾ ನಿಮ್ಮ ರೇಷನ್ ಕಾರ್ಡ್ ರದ್ದಾಗಿದೆ ಇಲ್ವಾ ಅದು ಕೂಡ ಗೊತ್ತಾಗತ್ತೆ. ವಿಡಿಯೋ ನೋಡಿ, ವಿಡಿಯೋ ನೋಡಿದ್ರು ಕೂಡ ಗೊತ್ತಾಗತ್ತೆ. ಈಸಿ ನಿಮ್ಮ ಮೊಬೈಲ್ ಅಲ್ಲಿ ಆರಾಮಾಗಿ ಚೆಕ್ ಮಾಡ್ಕೊಳ್ಬಹುದು. ಆ ವಿಡಿಯೋ ನೋಡ್ಕೊಳ್ಳಿ ಒಂದ್ಸಾರಿ, ಗೊತ್ತಾಗ್ಬಿಡತ್ತೆ. ಸೊ ಇಷ್ಟು ನಿಮಗೆ ಲೇಟೆಸ್ಟ್ ಆಗಿ ಅಪ್ಡೇಟ್ ಸಿಕ್ಕಿದ್ರೆ ಬಹಳಷ್ಟು ರೇಷನ್ ಕಾರ್ಡ್ ಗಳನ್ನ ರದ್ದು ಮಾಡ್ತಾ ಇದ್ದಾರೆ, ಅದ್ರ ಬಗ್ಗೆ ಮಾಹಿತಿ ತಿಳಿಸ್ಬೇಕಾಗಿತ್ತು, ತಿಳಿಸಿದೀನಿ. ಅರ್ಥ ಆಗಿದ್ರೆ ನೆಕ್ಸ್ಟ್ ಮಾಹಿತಿ ಸಿಗೋಣ. ಅಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.